ಎಲ್ಲರಿಗೂ ಈಗಾಗಲೇ ಹೇಳಿದ ಹಾಗೆ 76ನೇ ಗಣರಾಜ್ಯೋತ್ಸವದ ನಿಮಿತ್ತ ಭಾನುವಾರದಂದು ಇಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕಾಗಿ ಬೆಂಗಳೂರು ನಗರ ಪೊಲೀಸ್ ವತಿಯಿಂದ ಹಾಗೂ ಬೆಂಗಳೂರು ನಗರ ಜಿಲ್ಲಾಡಳಿತದ ವತಿಯಿಂದ ಮತ್ತು ಬಿಬಿಎಂಪಿಯಿಂದ ಎಲ್ಲ ರೀತಿಯ ಸಿದ್ಧತೆಗಳನ್ನು ಇಲ್ಲಿ ಮಾಡಿಕೊಳ್ಳಲಾಗಿದೆ. ಮುಖ್ಯವಾಗಿ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಇರ್ತಕ್ಕಂಥದ್ದು ಈ ಎಲ್ಲ ಕಾರ್ಯಕ್ರಮಗಳಿಗೆ ಸುರಕ್ಷತೆಯನ್ನು ಒದಗಿಸ್ತಕ್ಕಂಥದ್ದು ಮತ್ತು ಪರೇಡ್ನ ನೇತೃತ್ವವನ್ನು ವಹಿಸ್ಕೊಳ್ತಕ್ಕಂಥದ್ದು. ಅದನ್ನು ಈಗಾಗಲೇ ಮಾಡಲಾಗಿದೆ. ಇವತ್ತು ಇಲ್ಲಿ ರಿಹರ್ಸಲ್ ಪರೇಡನ್ನು ಕೂಡ ಮಾಡಲಾಗಿದೆ. ಇಲ್ಲಿ ನಡೀತಕ್ಕಂಥ ಧ್ವಜಾರೋಹಣ ಮತ್ತು ನಂತರದ ಪರೇಡ್ ನಿಮಿತ್ತ ಎಲ್ಲ ಸುತ್ತಮುತ್ತ ಕಳೆದ 15 ದಿವಸಗಳಿಂದಲೇ ನಾವು ಇಲ್ಲಿ ರಕ್ಷಣೆಯ ವ್ಯವಸ್ಥೆಯನ್ನು ಕೈಗೊಂಡಿದ್ದೇವೆ. ಜೊತೆಗೆ 26ನೇ ತಾರೀಕಿನಂದು ಇಲ್ಲಿ ನಮ್ಮ ನಗರದ ಎಲ್ಲ DCP ಮತ್ತು ಅಡಿಷನಲ್ CP, joint CP ಮತ್ತು ಎಲ್ಲ ದರ್ಜೆಯ ಅಧಿಕಾರಿಗಳು ಇಲ್ಲಿ ಕರ್ತವ್ಯದಲ್ಲಿ ನಿರತರಾಗಿರ್ತಾರೆ. ಅದರ ಜೊತೆಗೆ ಈ ಪರೇಡ್ ಆವರಣದ ಸುತ್ತಮುತ್ತ CCTV ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ. ಜೊತೆಗೆ ಅವಶ್ಯಕ ಇರತಕ್ಕಂತಹ ರಿಸರ್ವ್ ಪೊಲೀಸ್ಗಳನ್ನು ಕೂಡ, ಸಶಸ್ತ್ರ ಪೊಲೀಸ್ ಪಡೆಗಳನ್ನು ಕೂಡ ಇಲ್ಲಿ ನಿಯುಕ್ತಗೊಳಿಸಲಾಗ್ತದೆ ಮತ್ತು ಹೆಚ್ಚಿನ ಭದ್ರತೆಗಾಗಿ ಗರುಡ ಪಡೆಯನ್ನು ಕೂಡ ಇಲ್ಲಿ ನಾವು ನೇಮಿಸ್ತಾ ಇದ್ದೇವೆ. ಆ್ಯಂಬುಲೆನ್ಸ್ಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಡಿಸ್ವ್ಯಾಟ್ ಮತ್ತು ಅರವಿ ವಾಹನಗಳು, ಎಲ್ಲ ರೀತಿಯ ಭದ್ರತೆಯ ಸುರಕ್ಷತೆಯ ವ್ಯವಸ್ಥೆ ಏನಿದೆ ಅದನ್ನು ನಾವಿಲ್ಲಿ ಮಾಡಿದ್ದೇವೆ ಮತ್ತು ಅದರ ವಿವರಗಳನ್ನು ಈ ಮಾಧ್ಯಮ ಪ್ರಕಟಣೆಯಲ್ಲಿ ನೀಡಲಾಗಿದೆ. ಜೊತೆಗೆ ಪ್ರಮುಖವಾಗಿ ಸಾರ್ವಜನಿಕರಲ್ಲಿ ಕೆಲವೊಂದು ವಿನಂತಿಗಳು ಕೂಡ ಇದೆ, ಗೈಡ್ಲೈನ್ಸ್, ಮಾರ್ಗಸೂಚಿಗಳು. ಪ್ರಮುಖವಾಗಿ ಈ ಪರೇಡ್ನ ಭಾಗವಹಿಸಲಿಕ್ಕೆ ಅಥವಾ ನೋಡಲಿಕ್ಕೆ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರು 8:30ದ ಒಳಗಾಗಿ ತಮ್ಮ ಸೀಟ್ನಲ್ಲಿ ಆಸೀನರಾಗಿರಬೇಕಾಗ್ತದೆ. 8:30ಕ್ಕೆ ಸರಿಯಾಗಿ ನಾವು ಎಲ್ಲ ಗೇಟ್ಗಳನ್ನು ಬಂದ್ ಮಾಡ್ತೇವೆ. ಅದಾದ ನಂತರ ಯಾರಿಗೂ ಕೂಡ ಇಲ್ಲಿ ಅವಕಾಶ ಇರೋದಿಲ್ಲ. ಅದರಿಂದ ಎಲ್ಲ ನಗರ ಸಾರ್ವಜನಿಕರು ಯಾರು ಈ ಪರೇಡನ್ನು ವೀಕ್ಷಿಸಲಿಕ್ಕೆ ಬರ್ತಾರೆ ಅವರಿಗೆ ಎಲ್ಲ ರೀತಿಯ ಒಂದು ಇದನ್ನು ಕಲ್ಪಿಸಲಾಗಿದೆ. ಆದರೆ ಸಮಯ ಪ್ರಜ್ಞೆಯಿಂದ ಸ್ವಲ್ಪ ಬೇಗ ಬಂದಷ್ಟು ಒಳ್ಳೆಯದಾಗ್ತದೆ. ಅದೇ ರೀತಿಯಾಗಿ ಈ ಕೆಲವೊಂದು ಟ್ರಾಫಿಕ್ ರೆಸ್ಟ್ರಿಕ್ಷನ್ಸ್ ಮತ್ತು ಮೂವ್ಮೆಂಟ್ ರೆಸ್ಟ್ರಿಕ್ಷನ್ಸ್ ಕೂಡ ಇರ್ತವೆ. ಅದನ್ನು ಕೂಡ ತಾವು ಅನುಸರಿಸ್ಕೊಂಡು ಬರಬೇಕಾಗ್ತದೆ. ಕೆಲವೊಂದು ಪದಾರ್ಥಗಳನ್ನು ಒಳಗಡೆ ತರಲಿಕ್ಕೆ ಅವಕಾಶ ಇಲ್ಲ, ಅದನ್ನು ಕೂಡ ಸಾರ್ವಜನಿಕರು ಗಮನಿಸಬೇಕಾಗ್ತದೆ. ಮುಖ್ಯವಾಗಿ ಸಿಗರೇಟ್, ಬೆಂಕಿ ಪಟ್ಟಿಗೆ ಅಥವಾ ಕರಪತ್ರಗಳು, ಬಣ್ಣದ ದ್ರಾವಣಗಳು, ವಿಡಿಯೋ ಮತ್ತು ಸ್ಟಿಲ್ ಕ್ಯಾಮ್ರಾಗಳು, ನೀರಿನ ಬಾಟ್ಲ್ಗಳು, ಕ್ಯಾನ್ಗಳು, ಸಣ್ಣ ಪುಟ್ಟ ಶಸ್ತ್ರಗಳು, ಹರಿತವಾದ ವಸ್ತು ಅಥವಾ ಚಾಕು ಚೂರಿಗಳು, ಕಪ್ಪು ಕರವಸ್ತ್ರಗಳು, ತಿಂಡಿ ಪದಾರ್ಥಗಳು ಮತ್ತು ಇತರ ಪಟಾಕಿ ಅಥವಾ ಈ ರೀತಿಯ ಪದಾರ್ಥಗಳನ್ನು ನಿಷೇಧಗೊಳಿಸಲಾಗಿದೆ. ಅಂತಹ ಒಂದು ವಸ್ತುಗಳನ್ನು ಸಾರ್ವಜನಿಕರು ಯಾರು ಕೂಡ ಇಟ್ಕೊಂಡಿರಬಾರ್ದು ಅಂತ ಕೋರಲಾಗಿದೆ. ಜೊತೆಗೆ ಈ ಬೇರೆ ಬೇರೆ ಇಲ್ಲಿ ಗೇಟ್ಗಳನ್ನು ಅಳವಡಿಸಲಾಗಿತ್ತು. ಬೇರೆ ಬೇರೆ ಗೇಟ್ಗಳಲ್ಲಿ ಯಾರಿಗೆ ಅಲ್ಲಿ ಅವಕಾಶ ಇದೆ ಬರಲಿಕ್ಕೆ ಅಂತ ಹೇಳಿ ಕಲರ್ ಕೋಡೆಡ್ ಪಾಸ್ಗಳನ್ನು ಜಿಲ್ಲಾ ಆಡಳಿತದಿಂದ ಕೊಟ್ಟಿದ್ದಾರೆ. ಆ ಕಲರ್ ಕೋಡೆಡ್ ಪಾಸ್ಗೆ ಅನುಗುಣವಾಗಿ ಸಾರ್ವಜನಿಕರು ಇಲ್ಲಿ ಬರಬೇಕಾಗ್ತದೆ. ಉದಾಹರಣೆಗೆ ಗೇಟ್ ನಂಬರ್ 2ರಲ್ಲಿ ಪಿಂಕ್ ಬಣ್ಣದ VIP pass ಹೊಂದಿರತಕ್ಕಂಥವರಿಗೆ ಅವಕಾಶ ಮಾಡಿಕೊಳ್ಳಲಾಗಿದೆ. ಅದೇ ರೀತಿ ಗೇಟ್ ನಂಬರ್ 3ರಲ್ಲಿ ಮುಖ್ಯ ಅತಿಥಿ ಮತ್ತು ಗಣ್ಯ ಅತಿಥಿಗಳಿಗೆ ಅವಕಾಶ ಇದೆ. ಹಳದಿ ಬಣ್ಣದ ಪಾಸ್ ಹೊಂದಿದವರಿಗೆ ಅಲ್ಲಿ ಅವಕಾಶ ಇರ್ತದೆ. ಗೇಟ್ ನಂಬರ್ 4ರಲ್ಲಿ ಬಿಳಿ ಬಣ್ಣದ ಪಾಸ್ ಹೊಂದಿರೋರಿಗೆ ಅವಕಾಶ ಇರ್ತದೆ. ಈ ರೀತಿ ಕಲರ್ ಕೋಡೆಡ್ ಪಾಸ್ಗಳ ಆಧಾರದ ಮೇಲೆ ಸಾರ್ವಜನಿಕರು ಇಲ್ಲಿ ಬರಬೇಕು ಅಂತ ಹೇಳಿ ಕೋರಲಾಗಿದೆ. ಇನ್ನು ಪರೇಡ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ BBMP ಆಯುಕ್ತರು ತಿಳಿಸಿದ ಹಾಗೆ ಸುಮಾರು 1050 ಇದರಲ್ಲಿ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಟ್ಟು 38 ತುಕಡಿಗಳು ಈ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಭಾಗವಹಿಸ್ತಾ ಇದ್ದಾವೆ. ಮಾರ್ಚ್ ಪಾಸ್ಟ್ ಮಾಡ್ತಕ್ಕಂಥ ತುಕಡಿಗಳು 30 ಇದ್ದರೆ ಬ್ಯಾಂಡ್ 8 ತುಕಡಿಗಳು ಇರ್ತವೆ. ಅದರಲ್ಲಿ ಆರ್ಮ್ಡ್ ಪ್ಲಟೂನ್ಗಳು 10, ಅನ್ಆರ್ಮ್ಡ್ ಪ್ಲಟೂನ್ಗಳು 6, ಸ್ಕೂಲ್ ಪ್ಲಟೂನ್ಗಳು ಶಾಲೆಗಳಿಂದ ನಾವು ಆಯ್ಕೆ ಮಾಡಿ ಇಲ್ಲಿ ಪ್ರದರ್ಶನ ನೀಡ್ತಕ್ಕಂಥ 11 ಪ್ಲಟೂನ್ಗಳು ಪರೇಡ್ನಲ್ಲಿ ಭಾಗವಹಿಸ್ತಾ ಇದ್ದಾವೆ. ನಮ್ಮ ಡಾಗ್ ಸ್ಕ್ವಾಡ್ನ ಒಂದು ತುಕಡಿ ಇದೆ. ಜೊತೆಗೆ ವಿಶೇಷವಾಗಿ ವಿಸಿಬಲಿ ಇಂಪೇರ್ಡ್ ಪರ್ಸನ್ಸ್ ಬ್ಲೈಂಡ್ ಸ್ಕೂಲ್ನಿಂದ ರಮಣಶ್ರೀ ಮತ್ತು ಸಮರ್ಥನಂ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬ್ಯಾಂಡ್ಗೆ ಸಂಬಂಧಪಟ್ಟ ಹಾಗೆ army band, KSRP band, CR band ಮತ್ತು ಮೈಸೂರು ಇಂಗ್ಲೀಷ್ ಬ್ಯಾಂಡ್ ಇಲ್ಲಿ ಭಾಗವಹಿಸ್ತಾ ಇದ್ದಾವೆ. ಜೊತೆಗೆ ಸ್ಕೂಲ್ ಬ್ಯಾಂಡ್ಗಳಲ್ಲಿ Kristu Jayanti NCC band, police public school band, Tilak memorial school band, PM Shri Kendriya Vidyalaya ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಕೇರಳ ರಾಜ್ಯ ಶಸ್ತ್ರಪಡೆಯ ಒಂದು ತುಕಡಿ ಕೂಡ ಇದರಲ್ಲಿ ಭಾಗವಹಿಸ್ತದೆ. ಈಗಾಗಲೇ ಪರೇಡ್ ರಿಹರ್ಸಲ್ನ ಫೈನಲ್ ಡ್ರೆಸ್ ರಿಹರ್ಸಲ್ ಏನಿದೆ ಅದನ್ನು ಇವತ್ತು ಮಾಡಲಾಗಿದೆ. ಸೊ ಇದಿಷ್ಟು ಪೊಲೀಸ್ ವತಿಯಿಂದ. ಜೊತೆಗೆ ಸಂಚಾರ ದೃಷ್ಟಿಯಿಂದ ಈ ಗಣರಾಜ್ಯೋತ್ಸವದ ಅಂಗವಾಗಿ ಸಂಚಾರ ಪೊಲೀಸರು ಕೂಡ ಸಂಪೂರ್ಣವಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ. ಮುಖ್ಯವಾಗಿ ಕಾರ್ ಪಾಸ್ಗಳನ್ನು ಹೊಂದಿರತಕ್ಕಂಥವ್ರು, ಆಹ್ವಾನಿತರು ಪಾಸ್ಗಳನ್ನು ನಿಗದಿಪಡಿಸಿದ ಗೇಟ್ಗಳಲ್ಲಿ ಇಳಿದುಕೊಳ್ಬೇಕಾಗ್ತದೆ ಹಾಗೂ ಪಾಸ್ಗಳನ್ನು ನಿಗದಿಪಡಿಸಿದ ಸ್ಥಳಗಳಲ್ಲಿ ಆ ವಾಹನಗಳನ್ನು ನಿಲುಗಡೆಗೆ ಮಾಡಬೇಕಾಗ್ತದೆ. ತುರ್ತು ಸೇವಾ ವಾಹನಗಳಾದ ಆ್ಯಂಬುಲೆನ್ಸ್, ಅಗ್ನಿಶಾಮಕ ದಳಗಳು, ನೀರಿನ ಟ್ಯಾಂಕರ್ ಅವರುಗಳಿಗೆ ವಿಶೇಷವಾಗಿ ಫೋರ್ಟ್ ವಾಲ್ ಹಿಂಭಾಗದಲ್ಲಿ ಅವಕಾಶವನ್ನು ಮಾಡಿಕೊಡಲಾಗಿದೆ. ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಮಾಧ್ಯಮದ ವಾಹನಗಳು ಪ್ರವೇಶ ದ್ವಾರ 4ರ ಮೂಲಕ ಒಳ ಪ್ರವೇಶಿಸಬೇಕಾಗ್ತದೆ. ಹಾಗೆ ಕಬ್ಬನ್ ರಸ್ತೆ, BR Ravi ರಸ್ತೆ, ಕಾಮರಾಜ್ ರಸ್ತೆ ಇಲ್ಲಿ ಸಂಚಾರವನ್ನು ನಿರ್ಬಂಧಿಸಲಾಗಿರ್ತದೆ. ಅದನ್ನು ಸಾರ್ವಜನಿಕರಿಗೆ ಅದು ಇರೋದಿಲ್ಲ. ಹೀಗಾಗಿ ಅವರು ಆಲ್ಟರ್ನೇಟ್ ರೋಡ್ಗಳನ್ನು ಉಪಯೋಗಿಸ್ಕೊಳ್ಬೇಕಾಗ್ತದೆ. ಮತ್ತು ಈ ಮಾಣಿಕ್ ಷಾ ಪರೇಡ್ ಆವರಣದ ಸುತ್ತಮುತ್ತ ಅನೇಕ ಕಡೆಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಲಾಗಿದ್ದು, ಅಂಥ ಕಡೆಗಳಲ್ಲಿ ಮಾತ್ರ ಪಾರ್ಕಿಂಗನ್ನು ಸಾರ್ವಜನಿಕರು ಮಾಡ್ಬೋದಾಗಿರ್ತದೆ. ಉದಾಹರಣೆಗೆ ವಾಹನ ನಿಲುಗಡೆ ನಿಷೇಧಿಸ್ತಕ್ಕಂಥ ರಸ್ತೆಗಳು ಸೆಂಟ್ರಲ್ ಸ್ಟ್ರೀಟ್, ಅನಿಲ್ ಕುಂಬ್ಳೆ ರಸ್ತೆ, ಶಿವಾಜಿನಗರ ಬಸ್ ನಿಲ್ದಾಣದವರೆಗೆ, ಕಬ್ಬನ್ ರಸ್ತೆ, CTO ಮತ್ತು ಈ ರೀತಿಯ ಕೆಲವು ಕಡೆಗಳಲ್ಲಿ ಸಂಚಾರ ನಿರ್ಬಂಧ ಇರ್ತದೆ. ಹಾಗೆ ಕೆಲವು ಕಡೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ ಶಿವಾಜಿನಗರ ಬಸ್ ಸ್ಟ್ಯಾಂಡ್ನಲ್ಲಿ ಮತ್ತು ಇತರ ಕಡೆಗಳಲ್ಲಿ. ಮತ್ತು ಕೊನೆಯದಾಗಿ ವಿಶೇಷ ಸೂಚನೆಗಳು ಸಂಚಾರ ದೃಷ್ಟಿಯಿಂದ. ಪ್ರಮುಖವಾಗಿ ಇಲ್ಲಿ ಪಾರ್ಕಿಂಗ್ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗೋದ್ರಿಂದ ಸಾರ್ವಜನಿಕರು ಹೆಚ್ಚಾನು ಹೆಚ್ಚು ಪಬ್ಲಿಕ್ ಟ್ರಾನ್ಸ್ಪೋರ್ಟನ್ನು, ಸಾರ್ವಜನಿಕ ಸಂಚಾರವನ್ನು ಉಪಯೋಗಿಸಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಜೊತೆಗೆ ಮೆಟ್ರೋ ಕೂಡ ಇಲ್ಲಿ ಇರ್ತದೆ. ಹಾಗೆ ಓಲಾ, ಊಬರ್ ಈ ಸೇವೆಗಳನ್ನು ಡ್ರಾಪ್ ಆಫ್ ಜೊತೆಗೆ ಏನಾದರೂ ಸಮಸ್ಯೆ ಅಥವಾ ತೊಂದರೆ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಾಹಸ ಕ್ರೀಡೆಗಳು ಅಥವಾ ಸಾಹಸ ಕಾರ್ಯಕ್ರಮಗಳನ್ನು ಕೂಡ ಏರ್ಪಾಡು ಮಾಡಲಾಗಿದೆ. ನಮ್ಮ ಬಿಬಿಎಂಪಿ ಮತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲಿಂದ ಎರಡು ಕಾರ್ಯಕ್ರಮಗಳು, ಮತ್ತೆ ನಡುವೆ ಮೂರು ಕಾರ್ಯಕ್ರಮಗಳು ಮಿಲಿಟರಿದು ಇದೆ. ಅಂದರೆ ಅವರು ಒಂದು ಗಿದ್ದ, ಭಾಂಗ್ಡಾ ಮತ್ತು ಒಂದು ಗೊರ್ಖಾ ರೈಫಲ್ಸ್ಗಳಿಂದ ಮಾಡ್ತಾರೆ ಕಾರ್ಯಕ್ರಮಗಳು. ಮತ್ತು ಟೆಂಟ್ ಪೆಗಿಂಗ್ ಹಾಗೂ ಬಸ್ನಲ್ಲಿ ಭಯೋತ್ಪಾದಕರು ಇತ್ಯಾದಿ ಒಳಗೆ ಬಂದಾಗ ಹೇಗೆ ನಮ್ಮ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಅವರು ಹೇಗೆ ಒಳಗೆ ಅದಕ್ಕೆ ನ್ಯೂಟ್ರಲೈಸ್ ಮಾಡಬೇಕು, ಆ ದಿಕ್ಕಿನಲ್ಲಿ ಕೂಡ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಪ್ರಕಾರ ಎಲ್ಲ ಕಾರ್ಯಕ್ರಮ ವ್ಯವಸ್ಥೆ ಮಾಡಲಾಗಿದೆ, ರಿಹರ್ಸಲ್ ಮಾಡಲಾಗಿದೆ. ತುಂಬ ಚೆನ್ನಾಗಿ ಬರ್ಲಿಕ್ಕೆ ಇದೆ. ತಾವು ಎಲ್ಲರೂ ಸಹಕರಿಸಬೇಕು. ಮಾಧ್ಯಮದ ಎಲ್ಲ ಮಿತ್ರರು ಮತ್ತು ಜನರು ಕೂಡ ಯಾರ್ಯಾರಿಗೆ ನಾವು ಪಾಸ್ ಇಶ್ಯೂ ಮಾಡಿದ್ದೀವಿ, ಎಲ್ಲರೂ ಬಂದು ಗಣರಾಜ್ಯೋತ್ಸವಕ್ಕೆ ಸಂಭ್ರಮದಿಂದ ನಾವು ಆಚರಿಸಬೇಕು ಅಂತ ಕೋರುತ್ತೇವೆ. ಧನ್ಯವಾದಗಳು. ನಮ್ಮ ಪೊಲೀಸ್ ಆಯುಕ್ತರು ದೀರ್ಘವಾಗಿ ತಮಗೆ ಎಲ್ಲ ವಿವರಗಳು ಹೇಳ್ತಾರೆ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.